ನಾವು ಯಾವ ಪಾತ್ರವನ್ನು ವಹಿಸೋದಿಲ್ಲ, ಜನರೇ ನಮ್ಮ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ತುಕಾರಾಮ್ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಖಂಡಿತವಾಗ್ಲೂ ಒಳ್ಳೆಯ ವಾತಾವರಣ ಇದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾನೆಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಪರವಾದಂಥ ಒಳ್ಳೆ ಗಟ್ಟಿ ಗಾಳಿ ಇದೆ. ರಾಜಕೀಯ ಅಳಿವು ಉಳಿವಿಗಾಗಿ ಅವರು ಮತವನ್ನು ಕೇಳ್ತಾ ಇದ್ದಾರೆ. ನಾವು ದೇಶದ ಸಂವಿಧಾನ ಉಳಿವಿಗಾಗಿ ಕೇಳ್ತಾ ಇದ್ದೀವಿ. ಹತ್ತು ವರ್ಷದ ಅವಧಿಯಲ್ಲಿ ಈ ವ್ಯವಸ್ಥೆನೇ ಕೆಟ್ಟೋಗ್ಬಿಟ್ಟಿದೆ. ರಾಮ್ರವ್ರು ಒಳ್ಳೆ ಮನುಷ್ಯ, ನಮಗೆ ಭಾಳ ಆಪ್ತರು, ಬೇಕಾ ಬೇಕಾದವರು. ಆದರೆ ರಾಂಗ್ ಪಕ್ಷದಲ್ಲಿದ್ದಾರೆ. ಆ ರಾಂಗ್ ಪಕ್ಷದಲ್ಲಿ ಇದರಿಂದ ಈ ದೇಶದಲ್ಲಿ ಭಾಳಷ್ಟು ಸಾವಿರಾರು ಸಾವಿರಾರು ಲಕ್ಷಾಂತರ ಸಂಖ್ಯೆ ಬಡವರಿಗೆ, ಕೋಟ್ಯಾಂತರ ಸಂಖ್ಯೆ ಬಡವರಿಗೆ ಅನು ಅನಾನುಕೂಲ ಆಗ್ತಕ್ಕಂಥ ಪಕ್ಷದಲ್ಲಿದ್ದಾರೆ.
ನಮ್ಮ ಹತ್ರ ಹೇಳ್ಕೊಳಕ್ಕೆ ನಾಯಕರಿದ್ದಾರೆ, ಮೋದಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಹೇಳ್ಕೊಳ್ಳುವಂತ ನಾಯಕರೆಲ್ಲ ಅವ್ರು ಧೈರ್ಯವಾಗಿ ರಾಹುಲ್ ಗಾಂಧಿ ಹೆಸರು ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ.
ಅದೇ ಅಲ್ರಿ, ಮತ್ತೀಗ ಮೋದಿ ಏನು ಮಾಡಿದ್ರೆ ಅಂತ ಕೇಳಿವಲ್ಲ, ಈ ಪ್ರಶ್ನೆಗೆ ಉತ್ತರ ಕೊಡಕ್ಕೆ ಕೇಳ್ರಿ. ಈಗ ರಾಮುಲು ಅವರಿಗೆ ಈಗ ಕೇಳಿವಲ್ಲ ಪ್ರ ಕೆಲವು ಪ್ರಶ್ನೆಗಳು. ಇಪ್ಪತ್ತೇಳು ಸಾವಿರ ರೂಪಾಯಿ ಇರ್ತಕ್ಕಂಥ ಬಂಗಾರ ಎಪ್ಪತ್ತೊಂದು ಸಾವಿರ ಹೆಂಗಾಯ್ತು? ಐವತ್ತೆಂಟು ರೂಪಾಯಿ ಇರ್ತಕ್ಕಂಥ ಡಾಲರು ಎಂಬತ್ನಾಲ್ಕು ರೂಪಾಯಿ ಯಾಕಾಯಿತು? ಐವತ್ತೈದು ಲಕ್ಷ ರೂಪಾಯಿ ಇರ್ತಕ್ಕಂಥ ಸಾಲ ನೂರ ಎಂಬತ್ಮೂರು ಲಕ್ಷ ಕೋಟಿ ಯಾಕಾಯಿತು? ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ಯಾರು? ರಾಮುಲು ಕೊಡಬೇಕಲ್ಲ. ಮತ್ತೆ ಜನರಿಗೆ ಹೇಳ್ಬೇಕಲ್ಲ, ಯಾಕೆ ಸಾಲ ಆಗೈತಿ ಈ ದೇಶದ ಮೇಲೆ? ರೈತರ ಸಾಲ ಯಾಕೆ ಮನ್ನಾ ಮಾಡಿಲ್ಲ? ಯುವಕರಿಗೆ ಯಾಕೆ ಉದ್ಯೋಗ ಉದ್ಯೋಗ ಸೃಷ್ಟಿ ಮಾಡಿಲ್ಲ? ಯಾರು ಉತ್ತರ ಕೊಡ್ಬೇಕು? ಇವಲ್ಲ ಕೇಂದ್ರ ಸರ್ಕಾರ ಕೊಡ್ಬೇಕಾ, ಮತ್ತೆ ಯಾರು ಕೊಡ್ಬೇಕು? ನೀವು ಅಷ್ಟು ಕೆಲಸ ಮಾಡಿದ್ರೆ ನರೇಂದ್ರ ಮೋದಿ ಅವರು, ಮತ್ತು ರಾಮುಲು ಬಂದು ಯಾಕೆ ಓಟ್ ಕೇಳಬೇಕು? ರಾಮುಲು ಅವ್ರು ಬರಬಾರ್ದಲ್ಲ, ಮನೆ ಕೂತ್ಕೊಂಡ್ರೆ ಆಯ್ತು. ಮೋದಿಯವ್ರು ಕೆಲಸ ಮಾಡಿದ್ರೆ ಯಾಕೆ ಬಿಡ್ರಿ, ಇಡೀ ದೇಶ ಮತ್ತು ಮೋದಿಯವ್ರಿಗೆ ಹಾಕ್ತದ ಬಿಡ್ರಿ. ಯಾಕೆ ಬರ್ಬೇಕು, ನೀವು ಯಾಕೆ ಬರ್ಬೇಕು ಓಟ್ ಕೇಳಕ್ಕೆ? ಹಾಂ, ಆಮೇಲೆ ಅಷ್ಟು ಡೆಸ್ಪರೇಟ್ ಆಗಿ ಯಾಕೆ ಮಾತನಾಡ್ಬೇಕು? ನನ್ನ ಕೊನೆ ಎಲೆಕ್ಷನ್ ಅಂತ ಹೇಳ್ತಕ್ಕಂಥ ಅವಕಾಶ ಇದೆಯಾ? ಈಗ ಅವರು ಡೆಸ್ಪರೇಟ್ ಆಗಿ ಮತ್ತೆ ಮೋದಿಯವ್ರು ಓಟ್ ಹಾಕ್ತಾರೆ ಹಾಕ್ತಾರೆ ಬಿಡ್ರಿ, ಮತ್ತೆ ನಿಮ್ದು ಯಾಕೆ ಕೊನೆ ಎಲೆಕ್ಷನ್ ಆಗುತ್ತೆ? ಅದು
ಅಂದ್ರೆ ಈ ಸೋಲಿನ ಭಯ ಕಾಡ್ತಾ ಇದೆ ಸರ್ ಅವ್ರಿಗೆ.
ಕಾಡ್ತಾ ಇದೆ ಅಂತ ಅರ್ಥ ಅಲ್ಲ, ಮೇಲ್ನೋಟದಲ್ಲಂತೂ ಹಂಗೆ ಕಾಣ್ತಾ ಇದೆ. I got greatest respect and regard for him. Is absolutely good human being. ನನಗೆ ಒಳ್ಳೆ ಸ್ನೇಹಿತರು ಕೂಡ ಅವರು. ಪಕ್ಷ ಬೇರೆ ಇದೆ, ಐಡಿಯಾಲಜಿಕಲಿ ಪಕ್ಷ ಬೇರೆ ಇದೆ. ನಾವು ಅದೇ ಹೇಳ್ತೀವಲ್ಲ, right man in wrong party ಅಂತ ಹೇಳ್ತೀವಿ.
ಸರಿ.